ರವಿಕಿರಣ್ ಗೆ ಸ್ವಲ್ಪ ಹಿಂದೆ ಹೋದರೆ ನನ್ನ ಹೆಸರು ರವಿಚಂದ್ರನ್. ಆಕ್ಚುಲಿ ನಮ್ಮ ತಂದೆ ಹೆಚ್ ಎಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಟ್ರಾನ್ಸ್ಫರ್ಸ್ ಇರೋದು. ನಾವು ಆಗ್ರಲ್ಲಿ ಎರಡು ಮೂರು ವರ್ಷ ಇದ್ವಿ. ಅವಾಗ ಒಂದು ವಾರ್ ನಡೀತಾ ಇತ್ತು ಸಿಕ್ಸ್ಟಿ ಫೋರ್ ಅಲ್ಲಿ. ಅವಾಗ ನನ್ಗೆ ನೆನಪಿದೆ, ಚಿಕ್ಕ ಹುಡುಗ ತುಂಬಾ. ವಾರ್ ನಡೀತಾ ಇತ್ತು. ಅಲ್ಲಿ ಒಂದು W shape, V shape, L shape ಎಲ್ಲ ಒಂದು ಕೆತ್ಬಿಟ್ಟು ಒಂದು ಇದು ಮಾಡೋದು, ಒಂದು ಸಿಕ್ಸ್ ಫೀಟ್ ಕೆಳಗೆ ಅಲ್ಲೊಂದು ಮೆಟಲ್ ತರ ಇರೋದು. ಸೈರನ್ ಬಂದ ತಕ್ಷಣ ಅದ್ರೊಳಗೆ ಹೋಗಿ ಕೂತ್ಕೋಬೇಕು ನಾವು. ಹಾ, ಆಮೇಲೆ ಮೇಲಿಂದ ಇದೆಲ್ಲ ಕೆಳದು, ಇದೆಲ್ಲ ಕೆಂಪು ಲೈಟ್ಗಳು ಹೋಗೋದು, ಫ್ಲೈಟ್ಗಳು ಹೋಗೋದು ಎಲ್ಲ ಆದ್ಮೇಲೆ ಮತ್ತೆ ಡಬಲ್ ಸೈರನ್ ಏನೋ ಬಂದಾಗ ನಾವು ಮತ್ತೆ ಮತ್ತೆ ವಾಪಸ್ ಬರ್ತಾ ಇದ್ವಿ. ಎಲ್ಲ ಒಂದು ಹತ್ತು ಹದಿನೈದು ಜನ ಮನೆಗಳ ಮುಂದೆ ಒಂದೊಂದು ಈ ತರ ಗಡಗಳಿತ್ತು. ನಮ್ಮನೆ ಆಲ್ಮೋಸ್ಟ್ ಒಂದು ಕಿಲೋಮೀಟರ್ಗೆ ತಾಜ್ ಮಹಲ್ ಇತ್ತು. ತಾಜ್ ಮಹಲ್ಗೆ ತುಂಬಾ ಸರಿ ಹೋಗಿದ್ದೀನಿ ನಾನು. ನಮ್ಮ ತಂದೆಯವ್ರು ಕರ್ಕೊಂಡು ಹೋಗೋರು. ಈವ್ನಿಂಗ್ಸ್ ಅಲ್ಲಿ it's that was only place where we used to go and sit. ನಾನು, ನಮ್ಮ ತಾಯಿ, ನಮ್ಮ ತಮ್ಮಂದಿರು, ತಂಗಿ ಎಲ್ಲ. ಅಲ್ಲಿಂದ ಹೈದರಾಬಾದ್ಗೆ ಶಿಫ್ಟ್ ಆಯಿತು. ಹೈದರಾಬಾದಿಂದ ಮತ್ತೆ ಬೆಂಗಳೂರಲ್ಲಿ ಹೆಲಿಕಾಪ್ಟರ್ ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ತಿದ್ರು. ನಾನು ಹುಟ್ಟಿದ್ದು ಚೆನ್ನೈ. ನಮ್ಮ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ. ನಮ್ಮ ತಾತ ಬಂದು ಎಸ್ ವಿ ರಂಗರಾವ್, ತೆಲುಗುಲಿ ಬಹಳ ದೊಡ್ಡ ನಟರು. ಸೊ ನಮ್ಮ ತಂದೆ ಈಗೋ ಕ್ಲಾಶಸ್ ಎಲ್ಲ ಇರುತ್ತಲ್ಲ, ಅದು ಏನೋ ಇದರಿಂದ ಸ್ವಲ್ಪ ಹೊರಗಡೆ ಇದ್ರು. ಬಟ್ ನಾನು ಸುಮಾರು ದಿನ ನನ್ನ ಬಾಲ್ಯ ಕಳೆದಿದ್ದು ಅವ್ರ ಮನೇಲಿ. ಆ, ಅಲ್ಲಿಂದನೇ ನನಗೆ ಆಕ್ಟಿಂಗ್ ಹುಚ್ಚು ಹಿಡ್ಕೊಂಡಿದ್ದೆ. ಆಕ್ಚುಲಿ ನನಗೆ ಗೊತ್ತಿಲ್ಲದೇನೆ ಈಗ ಈಗೆಲ್ಲ ಬ್ಲಡ್ ಅಲ್ಲಿದೆ ಬಂದ್ಬಿಡುತ್ತೆ ಅಂತಾರಲ್ಲ, ಆ ಥರದ್ದು ಆಗಿರ್ಬೋದು. ನಾವು ಆಗ್ರಲ್ಲಿ ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಇದ್ದಾಗ ಮಹಾರಾಜನ್ ಪಾರ್ಟ್ ಕೊಟ್ಟಿದ್ರು ನನಗೊಂದು ಲುಂಗಿ ತರ ಕಟ್ಬಿಟ್ಟು ಮೇಲೆ ಈ ಥರ ಎಲ್ಲ ಸ್ಟೇಜ್ ಮೇಲೆ ಲುಂಗಿ ಬಿಚ್ಚೋಗಿದ್ದು ನೆನಪಿದೆ, ಎಲ್ಲ ನಕ್ಕುದ್ರು ಜನ. ಸೊ ಅಲ್ಲಿಂದ ಒಂದು ಫಸ್ಟ್ ಪಾದಾರ್ಪಣೆ ಆನ್ ಸ್ಟೇಜ್ ನಾನು ಮಾಡಿದ್ದು. ಅದಾದ್ಮೇಲೆ ಬ- ಬೆಂಗಳೂರಲ್ಲಿ ಹೈಸ್ಕೂಲಲ್ಲಿ ನಾಟಕಗಳು ಮಾಡಿದೆ. ಕಾಲೇಜಲ್ಲಿ ಇಲ್ಲ, ಬಟ್ ಹೈಸ್ಕೂಲೆಲ್ಲ ನಾಟಕಗಳೆಲ್ಲ ಮಾಡಿದೆ. ಹೀಗಾಗಿ ಸಿನಿಮಾಗಳ nineteen seventy six P U C ಆದ್ಮೇಲೆ ಒಂದು ವರ್ಷ ಗ್ಯಾಪ್ ಬಂದ್ಬಿಡುತ್ತೆ ನನಗೆ. ಆ ಒಂದು ವರ್ಷದಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋಸ್ ಅಲ್ಲಿ ಸೌಂಡ್ ಅಸಿಸ್ಟೆಂಟ್ ಆಗಿ ಕೆಲ್ಸಕ್ಕೆ ಸೇರ್ ನಮ್ಮ ತಂದೆ ಸೇರ್ಸಿದ್ರು. ಅಂದ್ರೆ ನೋಡ್ಕೊಳ್ಳೋ ನೀನು ಅದು ಇದು ಅಂತ ಅಲ್ಲಿ ಸೇರ್ಕೊ. ಅಲ್ಲಿ ನಮಗೆ ದಿನಕ್ಕೆ ಆರು ರೂಪಾಯಿ. ಎಷ್ಟು ದಿನ ಹೋಗ್ತೀವೋ ಅಷ್ಟು ದಿನ ಅಷ್ಟು ಆರು ರೂಪಾಯಿಗಳ ಸಂಬಳ. ನೈನ್ತ್ ಬ್ಲಾಕಲ್ಲಿ ನಮ್ಮ ಮನೆ ಇತ್ತು. ನೈನ್ತ್ ಬ್ಲಾಕಿಂದ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗ್ಬೇಕಾದ್ರೆ ಆ, ಶಿವಾಜಿನಗರ್ ಇಳಿದು ಅಲ್ಲಿಂದ ನಡ್ಕೊಂಡು ಹೋಗೋದು ಚಾಮುಂಡೇಶ್ವರಿ ಕನಿಂಗ್ಹ್ಯಾಮ್ ರೋಡ್, ಅಲ್ಲಿಂದ ಮತ್ತೆ ಶಿವಾಜಿನಗರ್ ಬಂದು ಮನೆಗೆ ಬರೋದು. ಇದು ರೆಗ್ಯುಲರ್. ಅವಾಗ ಬಸ್ ಚಾರ್ಜ್ ಇದ್ದಿದ್ದು ಮೂವತ್ತು ಪೈಸಾ ಎಲ್ಲಿಗೆ, ಶಿವಾಜಿನಗರಕ್ಕೆ. ಆಮೇಲೆ ನಮ್ಮ ಸ್ಕೂಲು ಅಶೋಕ ಪಿಲ್ಲರ್ ಹತ್ರ ಇತ್ತು, ಹತ್ತು ಪೈಸಾ.
ಬಸ್. ಅದೆಲ್ಲ ನೆನಪಿದೆ ನನಗೆ. ಇದೆಲ್ಲ ಮಾಡ್ಕೊಂಡ್ ಬಂದ್ಮೇಲೆ ಈ ಸ್ಟುಡಿಯೋಗೆ ಸೇರ್ಕೊಂಡ್ಮೇಲೆ ನಾನು ರಜನಿಕಾಂತ್ ಅವ್ರ ಪರ್ಫಾರ್ಮೆನ್ಸು, ವಿಷ್ಣು ಅವ್ರದ್ದು, ರಾಜ್ಕುಮಾರ್ ಅವ್ರ performance, because I was a sound assistant. ಅವಾಗೆಲ್ಲ ಸ್ಟುಡಿಯೋ ಒಳಗೆ ಶೂಟ್ ಮಾಡ್ಬೇಕಾರೆ ಕ್ಯಾಮ್ರಾಗಳು ಮಿಚೆಲ್ ಕ್ಯಾಮ್ರಾ ಬ್ಲಿಂಪ್ ಹಾಕೋರು, ಸೌಂಡ್ ಕೇಳದಿರೋ ತರ. ಆಮೇಲೆ ಸಿಂಕ್ ಸೌಂಡ್, ಅವಾಗ ಡಬ್ಬಿಂಗ್ ಮಾಡ್ತಿರ್ಲಿಲ್ಲ, ಈ ಕ್ಯಾಮ್ರಲ್ಲಿ ಶೂಟ್ ಮಾಡಿದ್ರೆ ಮಾತ್ರ. ಸೊ ನಾನು ಬೂಮ್ ಇತ್ತು ಅವಾಗ, ಅದು ಹಿಂಗೆ ಅಂದ್ಬಿಟ್ಟು ಮೇಲೆ ಕೆಳಗೆ ಮಾಡ್ಬೋದು, ಪ್ಯಾನ್ ಮಾಡ್ಬೋದು, ಮತ್ತೆ ಮುಂದಕ್ಕೆ ಕೆಳಗೆ ಹೋಗೋದಕ್ಕೆ ಇದ್ರ ತಿರುಗಿಸೋದಿತ್ತು. ಬಹಳ ಸಾಫ್ಟಾಗಿ ಆಪರೇಟ್ ಮಾಡಬೇಕು. ಅದು ಕ್ಯಾಮ್ರಾಮನ್ ಹತ್ರ ಫ್ರೇಮ್ ಕೇಳ್ಕೊತಾ ಇದ್ವಿ, ಎಷ್ಟು ಫ್ರೇಮ್ ಇದೆ, ಫ್ರೇಮ್ ಒಳಗೆ ಬರಬಾರ್ದಲ್ಲ, ಫ್ರೇಮಿಂದ ಆಚೆ ಇಟ್ಕೊಂಡು ಆ ಆರ್ಟಿಸ್ಟ್ ಎಲ್ಲಿ ಹೋಗ್ತಾರೆ ಫಾಲೋ ಮಾಡ್ಕೊಂಡು, ರೆಕಾರ್ಡಿಸ್ಟ್ ಆಚೆ ಕೂತ್ಕೊಂಡು ಅದನ್ನ ರೆಕಾರ್ಡ್ ಮಾಡೋರು. ಕೆಲವು ಸಲ ನೆನಪಿದೆ. ಆಮೇಲೆ ನಾನು ಈಗ ಟೆಕ್ನಿಷಿಯನ್ ಎಲ್ಲ ಆಗಿ ಇದರಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಫ್ರೇಮ್ ಗೊತ್ತಿದ್ದು ಮಾಡ್ತಾ ಇದ್ದೆ. ಕೆಲವು ಸರಿ ಕ್ಯಾಮ್ರಾಮನ್, ಯಾಕಂದ್ರೆ ಮಿಚೆಲ್ ಕ್ಯಾಮ್ರಲ್ಲಿ ನಿಮಗೆ ಗೊತ್ತಿದೆಯಲ್ಲೋ ಈಗಿನವ್ರಿಗೆ, ಅದರಲ್ಲಿ ಸೀತ್ರು ಇರಲ್ಲ, ನೀವು ಲೆನ್ಸಲ್ಲಿ ನೋಡ್ಕೊಂಡು ನಿಮ್ಮನ್ನ ನೋಡೋಕ್ಕಾಗಲ್ಲ. ಅದರಲ್ಲೊಂದು ವ್ಯೂ ಫೈಂಡರ್ ಇರುತ್ತೆ, ಅದನ್ನ ಇಂಟರ್ಲಾಕ್ ಮಾಡ್ತಾರೆ. ಇನ್ ಇಂಟರ್ಲಾಕ್ ಮಾಡಕ್ ಮುಂಚೆ ಓಪನ್ ಮಾಡ್ತಾರೆ. ಓಪನ್ ಮಾಡಿ ಸೈಡಲ್ಲಿ ಅದನ್ನ ಫ್ರೇಮ್ ನೋಡ್ಕೋತಾರೆ. ಆ ಫ್ರೇಮ್ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಇಂಟರ್ಲಾಕ್ ಮಾಡಿ, ಇಂಟರ್ಲಾಕ್ ಮಾಡಿದ್ಮೇಲೆ ಏನು ಕಾಣಲ್ಲ ಅವ್ರಿಗೆ. ಕ್ಯಾಮ್ರಾ ಓಡುತ್ತೆ, ಶಾರ್ಟ್ ಕಟ್ ಆದ್ಮೇಲೆ ಆರ್ಟಿಸ್ಟ್ ಫ್ರೀಸ್ ಆಗಬೇಕು, ಮತ್ತೆ ಓಪನ್ ಮಾಡ್ಬಿಟ್ಟು ಕರೆಕ್ಟ್ ಪೊಸಿಷನ್ ಇದ್ದಾರಾ, ಫ್ರೇಮ್ ಅಲ್ಲಿ ಇದ್ದಾರಾ, ಫ್ರೇಮ್ ಔಟ್ ಆಗಿದ್ದಾರಾ ನೋಡ್ಕೊಂಡು ಆಮೇಲೆ ಶಾರ್ಟ್ ಓಪನ್ ಮಾಡುತ್ತೆ. ಸೊ ಈ ತರ ಇದ್ದಾಗ ಕೆಲವು ಸರಿ ಮೈಕ್ ಇನ್ ಅನ್ಬಿಡೋರು. ನನಗೆ ಫ್ರೇಮ್ ಗೊತ್ತಿದ್ರೆ ಆಚೆ ಇದ್ರೊಳಗೆ ಮೈಕ್ ಬರಕ್ ಸಾಧ್ಯನೇ ಇಲ್ಲ ಅಂತ ಗೊತ್ತಿತ್ತು. ಅದು see if the cameraman says is the boss. So ಬಾಯಿಗೆ ಬಂದಂಗೆ ಬೈತಾ ಇದ್ರು, ಬೈಸ್ಕೊತಾ ಇದ್ದೆ. ಇದೆಲ್ಲ ಈ ಎಲ್ಲ ನಡೆದಾಮೇಲೆ because sound ಅಲ್ಲಿ ಇದ್ದಿದ್ರಿಂದ ಡಬ್ಬಿಂಗ್ ಡಬ್ಬಿಂಗ್ ನಾನು ಬಾಲಕೃಷ್ಣ ಅವ್ರ ಡಬ್ಬಿಂಗ್ ನೋಡಿದ್ದೀನಿ. ಬರೀ ಲಿಪ್ ನೋಡ್ಕೊಂಡ್ ಮಾತಾಡೋರು ಇವರು. ಆಮೇಲೆ ಅವ್ರದ್ದು ಶೂಟಿಂಗ್ ಮಾಡಿದ್ದೀನಿ ನನ್ನ ಸ್ಟುಡಿಯೋಲಿ. ಸಪೋಸ್ ಅವರಿಗೆ ಟೇಕ್ ಅಂತ, ಅವ್ರಿಗೆ ಒಂದು ಚೂರು ಕಿವಿ ಕೇಳಲ್ಲ ಸರ್ ಅಂದ್ರೆ ಹಿಂಗನ್ನೋರು, ಅಂದ್ರೆ ರನ್ನಿಂಗ್. ಸಪೋಸ್ ಅವ್ರ ಡೈಲಾಗು ಪಕ್ಕದವ್ರ ಡೈಲಾಗ್ ಆದ್ಮೇಲಿದ್ರೆ, ಪಕ್ಕದಲ್ಲಿದ್ರೆ ಆರ್ಟಿಸ್ಟ್ ಅವ್ರು ನೋಡ್ಕೊಂಡು ಅವ್ರ ಲಿಪ್ ಮುಗಿದ ತಕ್ಷಣ ಇವ್ರು ತಗೊಂಡ್ಬಿಡೋರು, ಇವ್ರಿಗೆ ಗೊತ್ತು ಡೈಲಾಗ್. ಆದರೆ ಹಿಂದೆ ಆರ್ಟಿಸ್ಟ್ ಇದ್ದು ಅವ್ರಿಗೆ ಎಲ್ಲಿ ಮುಗಿಸ್ತಾರೆ ಗೊತ್ತಿಲ್ಲದೆ ಇದ್ರೆ ಅವ್ರ ಡೈಲಾಗು ನೋಡ್ಕೊಂಡು ಅವ್ರು ರನ್ನಿಂಗ್ ಅಂತ ಹೇಳಿದ್ಮೇಲೆ ಇವ್ರು ಟೈಮಿಂಗ್ ನೋಡ್ಕೊಳ್ಳೋರು, ಇಷ್ಟು ಟೈಮಲ್ಲಿ ಇವ್ರು ಮುಗಿಸಿರ್ತಾರೆ ಅಂತ ತಗೊಳ್ಳೋರು. ಏನ್ ಟ್ಯಾಲೆಂಟೆಡ್ ಆರ್ಟಿಸ್ಟ್ ಸರ್ ಇವ್ರು. ಇವ್ರು ಇವ್ರೆಲ್ಲರ ಆಶೀರ್ವಾದ ಪಡ್ಕೊಂಡು ಏನೋ ಕಷ್ಟಪಟ್ಟು ಎಲ್ಲರೂ ಕಾಲು ಮುಗಿತಾ ಇದ್ದೇನೆ. ರಜನಿಕಾಂತು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬೋದಲ್ಲ, ಅವಾಗ ಫೋನ್ ಬರುತ್ತೆ, ಫೋನ್ ತಗೋಬೇಕು ಅವ್ರು, ಇಷ್ಟೇ ಶಾರ್ಟ್. ಸಹೋದರ ಸವಾಲ nineteen seventy six seventy seven ಯಾವುದೋ ಸಿನಿಮಾ ನೆನಪಿಲ್ಲ ನನಗೆ.
ಹದಿನೈದು ನಿಮಿಷ ಇತ್ತು ಬ್ರೇಕ್ ಆಗಕ್ಕೆ. ಬಂದರು ಹಿಂಗೆ ಫೋನ್ ತೊಗೊಳ್ಳೋ, ಹಿಂಗೆ ನೋಡೋದು, ಫೋನ್ ಬಿದ್ದೋಗೋದು, ಏನೋ ಆಗೋದು, ಕೊನೆಗೆ ಆಗ್ತಿರ್ಲಿಲ್ಲ. ಬ್ರೇಕ್ ಆದ್ಮೇಲೆ ಮಾಡೋಣ ಅಂದ್ರು. ಬ್ರೇಕ್ ಆದ್ಮೇಲೆ ಯಪ್ಪ ಎರಡು ನಿಮಿಷಕ್ಕೆ ಊಟ ಮಾಡ್ಕೊಂಡು ಸೆಟ್ ಒಳಗೆ ಹೊಟ್ಟೋದ್ರು ಸರ್. ಹೋಗಿದ್ದನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ. ಯಾಕಂದ್ರೆ ಅವಾಗ ಫೋನು ಬ್ಲ್ಯಾಕ್ ಫೋನ್ ಡಯಲ್ ಮಾಡೋದು, ಅದಕ್ಕೆ ಈ ಮೌತ್ ಪೀಸು ಇಯರ್ ಪೀಸ್ಗೆ ಹಿಂಗ್ ಹಿಂಗ್ ವೈರ್ ಇರೋದು, ಸ್ಪೈರಲ್ ವೈರ್. ಅದನ್ನ ತಗೊಂಡು ಕಿವಿಗೆ ಇಟ್ಕೋಬೇಕು. ಅದನ್ನ ತಿರುಗ್ಸಕ್ಕಾಗಲ್ಲ, ಯಾಕಂದ್ರೆ ವೈರ್ ಅಡ್ಡ ಬರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿ ಬ್ರೇಕ್ ಆದ್ಮೇಲೆ ಒಂದೇ ಟೇಕ್ ಸರ್, ಬಂದು ಫೋನ್ ತೆಗೆದು ಹಿಂಗೆ ತಿರ್ಗಿಸ್ಬಿಟ್ಟು ಹಂಗೆ ಹಿಡಿದ್ಬಿಟ್ಟು ಹಲೋ ಅಂತ ಸುಸ್ತಾಗ್ಬಿಟ್ಟೆ ನಾನು. That was his speciality. ಪ್ರತಿ ಶಾಟ್ಲಿ ಏನೋ ಒಂದು ಹೊಸದು ಮಾಡಬೇಕು, ಸ್ಟೈಲ್ ಮಾಡಬೇಕು, ಸ್ಟೈಲ್ ಕಿಂಗ್ ಅಲ್ಲ ಸರ್ ಅವರು. So and used to practice practice that and he did that. ಅಂದ್ರೆ ಎಷ್ಟು ಡೆಡಿಕೇಶನ್ ಇರೋ ಆರ್ಟಿಸ್ಟ್ಗಳವರೆಲ್ಲ. ಅಣ್ಣವರು ಅವ್ರದ್ದು ನನ್ನೆದೆ ಕೋಗಿಲೆಯೇ ಅಂತ ಹಾಡು ಬರುತ್ತಲ್ಲ, ಆ ಸಾಂಗ್ ರೆಕಾರ್ಡಿಂಗ್ ಆಗ್ತಿತ್ತು. ನಾನು ಹಿಂದೆ ಎಲ್ಲ ಓಡಾಡಿ ಸಿನಿಮಾ ನೋಡಿ ಎಲ್ಲೂ ಕಾಣಿಸ್ಲಿಲ್ಲ. ಸೊ ಲಕ್ಷ್ಮಿ ಅವರಂತ ಕಾಣುತ್ತೆ ಅದರಲ್ಲಿ. ಅವಾಗ ಅವರು ಅವರು ಎಲ್ಲರ ಹತ್ರ ಮಾತಾಡಿಸ್ತಾ ಇದ್ದಿದ್ದ ರೀತಿ, ಎಲ್ರ ಜೊತೆ ಊಟಕ್ಕೆ ಕೂತ್ಕೊಂಡ್ಬಿಟ್ಟು, ಏಯ್ ಅಲ್ಲಿ ಯಾವುದೋ ದೂರದಲ್ಲಿ ಅವ್ರು ಯಾಕೆ ಅದೇನು ಬಡಿಸಲ್ ನೋಡೋ, ಬಡಿಸೋ ಪಾಪ ಖಾಲಿ ಆಗ್ಬಿಟ್ಟಿದ್ದವರೆಲ್ಲ. ಇಷ್ಟು ಗಮನ ಹರಿಸಿ ಎಲ್ಲರ ಜೊತೆ ಕೂತ್ಕೊಂಡು ಒಬ್ಬ ಅವರೆಲ್ಲ ದೇವ್ರುಗಳು ಸರ್, ಮತ್ತೆ ಅಂಥವ್ರು ಒಟ್ಟು ಬರಲ್ಲ. ಆಮೇಲೆ ಪ್ರಾಕ್ಟೀಸು, ಅವ್ರಿಗೆ ರಿಹರ್ಸಲ್ ಬೇಕಾ ಸರ್? ಇದು ಚಾಮುಂಡೇಶ್ವರಿ ಸ್ಟುಡಿಯೋ ಕತೆ. ಇದಾದ್ಮೇಲೆ ಭಾಳ ಆಸೆ ಆಗ್ಬಿಡ್ತು ನನಗೆ. ಓ, ಯಾಕಂದ್ರೆ ನಮ್ಮ ತಾತ ಮೊದಲು ನಾನು ಚೆನ್ನಾಗೆಲ್ಲ ಹೋಗ್ತಾ ಇದ್ನಲ್ಲ, ಹೋಗಿ ಬಂದಾಗ ಆವಾಗ ಈ ಫೋಟೋಗಳು ಅದು ಇದು ಫೋನು ಗೀನು ಏನಿಲ್ಲ. ಸಂಡೇ ಆದ್ರೆ ಬಸ್ಗಳು ಬರೋದು, ಒಂದು ಹತ್ತು ಇಪ್ಪತ್ತು ಬಸ್ಗಳು ಆಂಧ್ರ ಕಡೆಯಿಂದ ಬರೋದಿಲ್ಲ ಚೆನ್ನೈಗೆ. ಚೆನ್ನೈಗೆ ಬಂದಾಗ ಅಲ್ಲಿ ಸೈಟ್ ಸೀಯಿಂಗ್ ಅಲ್ಲಿ ನಮ್ಮ ತಾತ ಮನೆ ಒಂದು, ಅಲ್ಲಿ ಬಂದು ಬಸ್ಸಿಂದ ಎಲ್ಲ ಇಳಿಯೋರು ಗೇಟ್ ಹತ್ರ. ನಮ್ಮ ತಾತ ಅಲ್ಲಿ ವಾಡಿ ಮೇಲೆ ಬಂದು ನಿಂತ್ಕೊಂಬಿಟ್ಟು, ಏಯ್ ಒಳಗ್ ಬಿಡಲ್ಲ. ಒಳಗ್ ಬಂದ್ಮೇಲೆ ಅವ್ರು ಇಳಿದು ಬಂದು ಎಲ್ಲರ ಹತ್ರ ಮಾತಾಡಿಸಿ, ಅವಾಗ ಆಟೋಗ್ರಾಫ್ ಎಲ್ಲ ಸೈನ್ ಮಾಡಿ ಎಲ್ಲ ಮಾಡಿ ಹೋಗಿ ಹೋಗಿ ಈ ತರ ಇಡೀ ಸಂಡೇ ಸರ್ ಸಂಜೆವರೆಗೂ ಬಸ್ಗಳು ಬರೋದು, ಎಲ್ಲರೂ ಮಾತಾಡಿಸಿ ಅವ್ರಿಗೆ ಅದೇ ಕಾರ್ಯಕ್ರಮ ಇಟ್ಕೊಳ್ಳೋದು. Habibullah road, Chennai Habibullah road, T Nagar, S G S Sabha ಅಂತಿದೆ ಎದುರುಗಡೆ ಮನೆ ನಮ್ದು, ಡಯಾಗ್ನಲಿ ಆಪೋಸಿಟ್ ಸಾವಿತ್ರಿ ಅವ್ರ ಮನೆ. ಆ ಸಾವಿತ್ರಿನ ಯಾವಾಗ ನಮ್ಮಲ್ಲೇ ಬರೋರು, ಥರ ಜಾಲಿಯಾಗಿರೋದು ಜೋಕಾಗಿ. ಸೊ ಹೀಗೆಲ್ಲ ಅವ್ರದ್ದು ಆ ಸೆಲೆಬ್ರಿಟಿ ಸ್ಟೇಟಸ್, ಅಮ್ಮ ಆರ್ಟಿಸ್ಟ್ ಅಂದ್ರೆ ಇಷ್ಟೊಂದು ಮರ್ಯಾದೆ, ಎಷ್ಟೊಂದು ಸೈನ್ ಎಲ್ಲ ಬರ್ತಾರ, ಅಯ್ಯೋ ಇಷ್ಟು ಗ್ರೇಡ್ ಇದೆಯಾ ಅಂತ ನನ್ನ ಮನಸ್ಸಲ್ಲಿ ಯಾವಾಗಲೇ ಆಕ್ಟ್ ಆಗಬೇಕು, ಆದ್ರೆ ಆಕ್ಟರ್ ಆಗ್ಬೇಕು ಅಂತ.
Chitraloka chitraloka.